ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Rashmi. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಮಂಗಳವಾರ ನೈಟು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ, ಮಳೆನೂ ಸ್ವಲ್ಪ ಇತ್ತು, ಹಾಗೆಯೇ ಚಳಿ ಚಳಿ ಆಗ್ತಾಯಿತ್ತು. ಅದಕ್ಕೋಸ್ಕರ ಮಶ್ರೂಮ್ನ ತೊಗೊಂಡು ಬಂದಿದ್ದೆ. ಸ್ಪೆಷಲಾಗಿ ಮಶ್ರೂಮ್ ಬಿರಿಯಾನಿನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ನೋಡೋಣ. ಫಸ್ಟು ಮಶ್ರೂಮ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಬೇಕು. ಅದರಲ್ಲಿ ಸ್ವಲ್ಪ ಮರಳು ಮರಳು ಥರ ಇರುತ್ತೆ, ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೆಕ್ಸ್ಟು ಆ ಸ್ಟವ್ನ ಹಚ್ಚಿ ಒಲೆ ಮೇಲೆ ಕುಕ್ಕರ್ನ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ, ಆಯಿಲ್ ಸ್ವಲ್ಪ ಕಾದ್ಮೇಲೆ, ಆಯಿಲು ಬಿಸಿ ಆದಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಗರಂ ಮಸಾಲೆನ ಆ್ಯಡ್ ಮಾಡಬೇಕು. ಐಟಮ್ಗಳು ಏನೇನು ಬರುತ್ತೆ ಅದನ್ನು, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಮಗ್ಗು, ಆಮೇಲೆ ಜಾಯಿಪತ್ರೆ ಇದನ್ನೆಲ್ಲ ಆ್ಯಡ್ ಮಾಡಬೇಕು. ಇದರಲ್ಲಿ ನಾನು ಯಾವುದೇ ರೀತಿ ಖಾರನೂ ರುಬ್ತಾ ಇಲ್ಲ. ಹಾಗೆಯೇ ಇದಕ್ಕೆ ಸ್ಪೆಷಲ್ ಏನಂತ ಅಂದರೆ, ನಾನು ತೊಗರಿ ಕಾಯಿನ ಹಾಕಿ, ಹಸಿ ತೊಗರಿಕಾಯಿ ಬರುತ್ತಲ್ವ, ಅದನ್ನು ಹಾಕಿ ಮಾಡ್ತಾ ಇರೋ ಬಿರಿಯಾನಿ ತುಂಬಾ ಸಖತ್ತಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ, ಪ್ರತಿಯೊಬ್ಬರು ಇಷ್ಟಪಡ್ತೀರಾ, ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಇವಾಗ ನಾನು ಆನಿಯನ್ನು ಮತ್ತು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಆನಿಯನ್ ಎಲ್ಲ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಬ್ರೌನ್ ಕಲರ್ ಬರ್ತಾ ಇದೆ. ಬ್ರೌನ್ ಕಲರ್ ಬಂದಮೇಲೆ ಅದಕ್ಕೆ ನಾನು ಇವಾಗ ಎರಡು ಸ್ಪೂನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮನೇಲೇ ಮಾಡಿಟ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಊರಿಂದ ಊರಿಗೆ ಹೋದಾಗ ನಾನು ಶುಂಠಿನ ಜಾಸ್ತಿ ತೊಗೊಂಡು ಬರ್ತೀನಲ್ವ, ಅದರಿಂದ ನಾನೇ ಮಾಡಿ ಇಟ್ಕೊತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಮಶ್ರೂಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಮಶ್ರೂಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮಶ್ರೂಮು ಆವಾಗ ತಂದಿರ್ತೀವಲ್ವ ಫ್ರೆಶ್ಶಾಗಿ, ಅದನ್ನು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಶ್ರೂಮ್ ನೀರು ಬಿಟ್ಕೊಳ್ಳೋದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅಲ್ವಾ, ಅದರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನಾನು ತೊಗರಿಕಾಳನ್ನ ತೊಗೊಂಡು ಬಂದಿದ್ದೆ, ತೊಗರಿಕಾಳು ಬಿಡಿಸಿಟ್ಕೊಂಡಿದ್ದೆ, ಹಸಿ ತೊಗರಿಕಾಳು, ಅದನ್ನು ಹಾಕ್ತಾಯಿದ್ದೀನಿ. ತೊಗರಿಕಾಳು ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊನ ಆ್ಯಡ್ ಮಾಡ್ಕೋಬೇಕು. ಟೊಮೆಟೊನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ನಾನು ಹೇಳಿದ್ನಲ್ಲ ತೊಗರಿಕಾಳನ್ನ ತೊಗೊಂಡು ಬಂದಿದ್ದೆ ಅಂತ ಹೇಳಿ, ಇವಾಗ ತೊಗರಿಕಾಳನ್ನ ಹಾಕ್ಕೊತಾ ಇದ್ದೀನಿ. ತೊಗರಿಕಾಳನ್ನ ಹಾಕಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಇನ್ನು ಏನೇನು ಮಸಾಲೆಗಳನ್ನ ಹಾಕ್ಕೋಬೇಕು ಅದನ್ನು ತೊಗರಿಕಾಳೆಲ್ಲ ಹಾಕಾದ್ಮೇಲೆ ಅದನ್ನು ಹಾಕ್ಕೊಂಡ್ರೆ ಆಗುತ್ತೆ. ಇವಾಗ ನಾನು ಇದನ್ನು ಹಾಕಿ ಫ್ರೈ ಮಾಡಿ ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನು, ಒನ್ ಟೇಬಲ್ ಸ್ಪೂನು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಒಂದೂವರೆ ಸ್ಪೂನ್ ಅಚ್ಕಾರದ ಪುಡಿನ ಆ್ಯಡ್ ಮಾಡ್ತೀನಿ. ನೋಡಿ ಒಂದೂವರೆ ಸ್ಪೂನ್ ಅಚ್ಕಾರದ ಪುಡಿ. ಹಾಗೆಯೇ ಇದಕ್ಕೆ ಸ್ವಲ್ಪ ರುಚಿಗೆ ಸಾಲ್ಟು. ಈ ಇವಾಗ ಏನಕ್ಕೆ ಸಾಲ್ಟನ್ನ ಹಾಕಬೇಕು ಅಂದರೆ ಮಶ್ರೂಮು ಮತ್ತು ತೊಗರಿಕಾಳು ಇಟ್ಕೊಬೇಕಲ್ವ ಸಾಲ್ಟನ್ನ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ.
ಇವಾಗ ನಾನು ಒಂದು ಸ್ಪೂನು ಬಿರಿಯಾನಿ ಮಸಾಲೆನ ಹಾಕ್ತಾಯಿದ್ದೀನಿ. ಇದನ್ನು ಸಹ ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ ನಾನು ಬಿರಿಯಾನಿ ಮಸಾಲೆನ. ಇದಕ್ಕೆ ತುಂಬಾ ಸ್ಪೆಷಲ್ ರುಚಿನ ಕೊಡೋದಂದರೆ ಈ ಬಿರಿಯಾನಿ ಮಸಾಲೆ. ಈ ಬಿರಿಯಾನಿಯ ಮಸಾಲೆನ ಹಾಕಾದ್ಮೇಲೆ ಅದನ್ನೆಲ್ಲ ಉಪ್ಪು ಖಾರ ಹಿಡಿದ್ಮೇಲೆ ನಾನು ಒಂದು ಪಾವು ಅಕ್ಕಿನ ಹಾಕ್ತಾಯಿದ್ದೀನಿ. ಅಂದರೆ ಎರಡು ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ನೋಡಿ, ಎರಡು ಲೋಟನ ನೀರನ್ನ ಹಾಕ್ತಾಯಿದ್ದೀನಿ. ಇದು ಹಾಕಿ ಸ್ವಲ್ಪ ಮಳ್ಳು ಬರೋವರೆಗೂ ಮಳ್ಳಿಸ್ಕೊಬೇಕು. ನೆಕ್ಸ್ಟು ಇದು ಮಳ್ಳು ಬಂದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ನೆಕ್ಸ್ಟು ಈ ನೀರು ಕುದಿ ಬಂದಾದಮೇಲೆ ಇದಕ್ಕೆ ನಾನು ಅಕ್ಕಿನ ಮೊದಲೇ ತೊಳೆದು ಇಟ್ಕೊಂಡಿದ್ದೆ. ಅಕ್ಕಿ ಹಾಕೋಕ್ಕಿಂತ ಮುಂಚೆ ನಾನು ಇದಕ್ಕೆ ಇನ್ನೊಂದು ಇಂಟೀರಿಯಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇನಂತ ಹೇಳಿದ್ರೆ ಕಸ್ತೂರಿ ಮೆಂತೆ. ಇದನ್ನು ಹಾಕಿದ್ರೆ ಬಿರಿಯಾನಿ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಕಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದನ್ನೆಲ್ಲ ಒಂದು ಕುದಿ ಬಂದಾದಮೇಲೆ ಹೇಳಿದ್ನಲ್ವ ನಾನು ಅಕ್ಕಿನ ಮೊದಲೇ ತೊಳೆದು ನೆನೆ ಇಟ್ಕೊಂಡಿದ್ದೆ ಅಂತ ಹೇಳಿ. ಇದು ಬುಲೆಟ್ ರೈಸ್ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ಮುಂಚೆನೇ ತೊಳೆದು ನೆನೆ ಇಟ್ಕೊಂಡಿರ್ತೀನಿ. ನೋಡಿ, ಒಂದು ಪಾವು ಅಕ್ಕಿನ ಹಾಕಿ ಅದು ಕುದಿ ಬಂದಾದಮೇಲೆ ನಾನು ಕುಕ್ಕರ್ ನೀರನ್ನ ಕ್ಲೋಸ್ ಮಾಡ್ತೀನಿ. ಕುದಿ ಬಂದಾದಮೇಲೆ ಅಕ್ಕಿ ಹಾಕಿ, ಯಾಕೆ ಅಂದರೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಇರುತ್ತೆ ಅಲ್ವಾ, ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಒಂದು ಕುದಿ ಬಂದಾದಮೇಲೆ ಅಕ್ಕಿನ ಹಾಕಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಯಾವುದೇ ರೀತಿ ಖಾರನೂ ಸಹ ನಾನು ರುಬ್ಬಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ನೀರನ್ನ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಒಂದು ಕೂಗು ಇಲ್ಲ ಎರಡು ಕೂಗು ಮಿನಿಮಮ್. ನನಗೆ ನನಗಂತೂ ಎರಡು ವಿಸಲ್ ಬೇಕೇ ಬೇಕು, ಎರಡು ವಿಸಲ್ನ ಹಾಕಿಸ್ತೀನಿ ನಾನು. ನೆಕ್ಸ್ಟು ಇದಕ್ಕೆ ಸೈಡ್ಸ್ ಏನಾದರೂ ಬೇಕಲ್ವಾ ಅಂತ ಹೇಳಿ ನಾನು ಊರಿಂದ ಮೆಣಸಿನ್ಕಾಯಿನ ತೊಗೊಂಡು ಬಂದಿದ್ದೆ. ನೋಡಿ, ಇದು ಅಷ್ಟು ಸ್ಪೈಸಿ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನು ಮತ್ತು ಬಾಳೆಕಾಯಿ ಇತ್ತು, ಬಾಳೆಕಾಯಿ ಬಜ್ಜಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಬಾಳೆಕಾಯಿ ಬಜ್ಜಿಗೆ ಹಿಟ್ಟನ್ನ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ಬೌಲು ಕಡಲೆ ಹಿಟ್ಟನ್ನ ತಗೊಂಡೆ. ನೆಕ್ಸ್ಟು ಸಾಲ್ಟು, ರುಚಿಗೆ ತಗ್ಗಷ್ಟು ಸಾಲ್ಟನ್ನ ಹಾಕ್ಕೊಂಡು ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿನ ಹಾಕ್ಕೊಂಡೆ. ಯಾ ನಮ್ಮನೆ ಸ್ವಲ್ಪ ಸ್ಪೈಸಿ ಇದ್ರೇ ಇಷ್ಟಪಡ್ತಾರೆ, ಸಪ್ಪೆ ಸಪ್ಪೆ ಇದ್ದರೆ ತಿನ್ನಲ್ಲ, ಅದಕ್ಕೋಸ್ಕರ. ನೆಕ್ಸ್ಟು ಜೀರಿಗೆನ ಹಾಕ್ಕೊಂಡೆ. ನೆಕ್ಸ್ಟು ಒಂದು ಎರಡು ಟೇಬಲ್ ಸ್ಪೂನ್ ಅನ್ಸ್ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೋಡಾನ ಹಾಕ್ಕೊತಾ ಇದ್ದೀನಿ. ಸೋಡಾ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೆ ಆದರೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಸೋಡಾನ. ನೆಕ್ಸ್ಟು ನಮಗೆ ಎಷ್ಟು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಅದು ನೋಡಿ, ಬಜ್ಜಿ ಹಿಟ್ಟನ್ನು ಅದಕ್ಕೆ ನಾವು ಕಲಿಸ್ಕೊಂಡಾದಮೇಲೆ ಬಜ್ಜಿನ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅತಿ ತೆಳ್ಳೆ ಆದ್ರೂ ಚೆನ್ನಾಗಿರಲ್ಲ, ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿ ಕಲಿಸ್ಕೊಬೇಕು. ಆವಾಗಲೇ ಅದ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ನಾನು ಕಲಿಸ್ಕೊಂಡಿದ್ದೀನಿ. ಈ ರೀತಿ ಇದ್ರೇ ತುಂಬ ಚೆನ್ನಾಗಿ ಬಜ್ಜಿ ಬರೋದು. ಇವಾಗ ನಾನು ಈ ಥರ ಮೆಣಸಿನ್ಕಾಯನ್ನೆಲ್ಲ ಕಟ್ ಮಾಡಿಕೊಂಡೆ.
ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಅದ್ರ ಮಧ್ಯದಲ್ಲಿ ಸೀಳ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಕೊಂಡು ನೆಕ್ಸ್ಟ್ ನೆಕ್ಸ್ಟ್ ನಾವು ಬಾಳೆಕಾಯಿನ ಕಟ್ ಮಾಡಬೇಕಾದ್ರೆ ಕೈಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡ್ರೆ ಯಾವುದೇ ರೀತಿ ಕೈ ಕಪ್ಪಾಗಲ್ಲ. ಹಾಗೆಯೇ ನಾವು ಬಾಳೆಕಾಯಿನ ಕಟ್ ಮಾಡಾದಮೇಲೆ ನೀರೊಳಗಡೆನೇ ಇಡಬೇಕು, ಇಲ್ಲಾಂದರೆ ಬಾಳೆಕಾಯಿ ಕಪ್ಪಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ರೆಡಿ ಮಾಡೋ ಅಷ್ಟರಲ್ಲಿ ಕುಕ್ಕರ್ ಎರಡು ವಿಸಲ್ ಆಯಿತು. ಹಾಂ, ಬನ್ನಿ ಕುಕ್ಕರ್ನ ತೆಗೆದು ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ನೋಡಿದಾಗ ಟೇ ನೋಡೋಕ್ಕಷ್ಟೇ ಅಲ್ಲ, ಟೇಸ್ಟು ಸಹ ತುಂಬ ಚೆನ್ನಾಗಿತ್ತು. ಸಾನ್ವಿ ಹೇಳ್ತಾ ಇದ್ಲು, ಏನಮ್ಮ ಇಷ್ಟೊಂದು ಗಮ್ ಅಂತ ಇದೆ ಅಂತ ಹೇಳಿ. ಅಷ್ಟು ಚೆನ್ನಾಗಿ ಬಿರಿಯಾನಿ ಬಂದಿತ್ತು. ನಿಮ್ಮನೇಲಿ ಒಂದ್ಸಲ ಈ ರೀತಿ ಬಿರಿಯಾನಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಈ ಬಿರಿಯಾನಿ ಸ್ಪೆಷಲ್ ಏನಂತ ಹೇಳಿದ್ರೆ, ನಾನು ಯಾವುದೇ ರೀತಿ ಬಟಾಣಿನ ಹಾಕಿಲ್ಲ. ಇದಕ್ಕೆ ಹಾಕಿರೋದು ತೊಗರಿಕಾಳು. ತೊಗರಿಕಾಳು ಹಾಕಿರೋದ್ರಿಂದ ಹಸಿ ತೊಗರಿಕಾಳು ಬಂದಾಗ ಹಾಕಿ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಬಂದಿದೆ, ಉದುರುದ್ರಾಗಿ ತುಂಬಾ ಸಖತ್ತಾಗಿ ಬಂದಿದೆ. ಅಷ್ಟರಲ್ಲಿ ನಾನು ಒಲೆ ಮೇಲೆ ಪ್ಯಾನ್ ಇಟ್ಟಿದ್ದೆ, ಆಯಿಲ್ ಕಾದಿತ್ತು. ಆಯಿಲ್ ಕಾದಾದಮೇಲೆ ನಾನು ಅದಕ್ಕೆ ಬಜ್ಜಿನ ಬಿಡ್ತಾಯಿದ್ದೀನಿ. ಚಳಿಗೆ ಸ್ವಲ್ಪ ಬಜ್ಜಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ನನ್ನ ಹಸ್ಬೆಂಡು ಅಷ್ಟರಲ್ಲಿ ಡ್ಯೂಟಿಯಿಂದ ಬಂದರು, ಬೇಗನೆ ಡಿನ್ನರ್ ಮುಗಿಸ್ಬಿಡೋಣ ಅಂತ ಹೇಳಿ ನಾನು ಆ ಬಜ್ಜಿನ ಮಾಡಿದೆ. ಮೆಣಸಿನ್ಕಾಯಿ ಬಜ್ಜಿ ಅಂತೂ ಸಖತ್ತಾಗಿ ಬಂತು, ಸ್ವಲ್ಪನೂ ಖಾರ ಇರಲಿಲ್ಲ. ನಾನು ಬಜ್ಜಿ ಮೆಣಸಿನ್ಕಾಯಿ ಬರುತ್ತೆ ಅಲ್ವಾ, ಅದರಲ್ಲಿ ಮೆಣಸು ಬಜ್ಜಿನ ಮಾಡ್ತಾಯಿದ್ದೆ ಯಾವಾಗ್ಲೂ. ಅದು ಸ್ವಲ್ಪ ಬೆಂಡು ಥರ ತಿಂದರೆ ಅಷ್ಟು ಟೇಸ್ಟ್ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಈ ಮೆಣಸಿನ್ಕಾಯಲ್ಲಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ತಿನ್ನೋಗು ತಿನ್ನೋದಕ್ಕೂ ಅಷ್ಟೇ, ಚಳಿಗೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಮಾಡಿದೆ. ನೋಡಿ ಬಜ್ಜಿ ಅಂತೂ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ ಹೇಳಿ. ಮನೇಲಿ ನಾವು ಡೈಲಿ ಈ ರೀತಿ ವೆರೈಟಿ ವೆರೈಟಿನ ಮಾಡಿಕೊಟ್ರೆ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಒಂದೇ ರೀತಿ ಮಾಡಿ ಒಂದೇ ರೀತಿ ಟೇಸ್ಟ್ನ ತಿಂದು ತಿಂದು ಅವ್ರಿಗೂ ತುಂಬಾ ಬೇಜಾರಾಗಿರುತ್ತೆ ಅಲ್ವಾ. ನಾವು ನನ್ನ ಹಸ್ಬೆಂಡ್ ಮತ್ತು ಮಕ್ಕಳು ಡ್ಯೂಟಿಯಿಂದ ಬರೋಷ್ಟರಲ್ಲಿ ಈ ಥರ ಏನಾದರೂ ಸ್ಪೆಷಲಾಗಿ ಮಾಡಿದ್ರೆ ಅವ್ರ ಮುಖದಲ್ಲೂ ಎಷ್ಟು ಸಂತೋಷನ ನೋಡ್ಬೋದಲ್ವ. ನನಗಂತೂ ತುಂಬಾ ಖುಷಿ ಆಗುತ್ತೆ ಈ ಥರ ಅಡುಗೆ ಮಾಡಿ ಅವ್ರಿಗೆ ಊಟಕ್ಕೆ ಕೊಡೋದು ಅಂದರೆ ತುಂಬಾ ಇಷ್ಟ ನನಗೆ. ಅದಕ್ಕೋಸ್ಕರ ನಾನು ಡೈಲಿ ವೆರೈಟಿ ವೆರೈಟಿ ಈ ಥರ ನೈಟ್ ಮಾಡಿಕೊಡ್ತೀನಿ. ಇವಾಗಂತೂ ಚಳಿಗಾಲ ಸ್ಟಾರ್ಟ್ ಆಗಿದೆ, ಯಾರಿಗೆ ತಾನೇ ಬಜ್ಜಿ ಬೋಂಡ ಅಂದರೆ ಇಷ್ಟ ಆಗಲ್ಲ ಅಲ್ವಾ. ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು, ಸ್ಪೈಸಿ ಆಗಿರೋದ್ರಿಂದ ತುಂಬಾ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಮಕ್ಕಳಿಗೆ ಅಂತ ಅಂದರೆ ಆ ಥರ ಮೆಣಸಿನ್ಕಾಯಿನ ಕೊಡೋಕೆ ಹೋಗಬೇಡಿ, ಯಾಕೆಂದರೆ ಮಕ್ಕಳಿಗೆ ಸ್ವಲ್ಪ ಸ್ಪೈಸಿ ಇರೋದ್ರಿಂದ ಅಷ್ಟು ತಿನ್ನೋಕ್ಕಾಗಲ್ಲ. ಈ ಬಾಳೆಕಾಯಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ ಇದನ್ನು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮನಿನ ನಮ್ಮನೇಲಿ ಇವತ್ತಿನ ಊಟಕ್ಕೆ ಅಂತ ಹೇಳಿ ನಾನು ಈ ರೀತಿನ ರೆಡಿ ಮಾಡಿದ್ದೆ. ನೀವು ನಿಮ್ಮನೇಲಿ ನೈಟು ಯಾವ್ಯಾವ ರೀತಿ ಊಟನ ರೆಡಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ಸಲ್ಲಿ ಹಾಕಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೋಡಿ ಬಜ್ಜಿ ಅಂತೂ ಸಖತ್ತಾಗಿ ಬಂತು, ಸಖತ್ತಾಗಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮಗಂತೂ ಎಲ್ಲರಿಗೂ ಮನೇಲಿ ತುಂಬಾ ಇಷ್ಟ ಇಷ್ಟ ಆಯಿತು.
ನಾವು ಈ ಥರ ಬಜ್ಜಿ ಬೋಂಡನ ಕರ್ ಕರೆದಿರ್ತೀವಿ ಅಲ್ವಾ, ಆಯಿಲ್ ಇರುತ್ತಲ್ವ, ಅದನ್ನು ಚಟ್ನಿಲಿ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ. ಅದನ್ನು ಜಾಲರಿಲಿ ಸೋಸಿಬಿಟ್ಟು ಅದನ್ನು ಒಂದು ಡಬ್ಬದಲ್ಲಿ ತೆಗೆದಿಟ್ಕೊಳ್ಳಿ. ಅದನ್ನು ಚಪಾತಿಗೆ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನೆಕ್ಸ್ಟು ಇವತ್ತು ಊಟಕ್ಕೆ ಅಂತ ಹೇಳಿ ಈ ರೀತಿಯಾಗಿ ಸರ್ವ್ ಮಾಡಿ ಕೊಟ್ಟೆ. ಇದಕ್ಕೆ ಮೊಸರು ಬಜ್ಜಿ ಇದ್ದಿದ್ರಂತೂ ತುಂಬಾ ಚೆನ್ನಾಗಿರ್ತಿತ್ತು. ಆದರೆ ಚಳಿ ಇರೋದ್ರಿಂದ ಮೊಸರು ಬಜ್ಜಿ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಬಜ್ಜಿ ಮತ್ತು ಮಶ್ರೂಮ್ ಬಿರಿಯಾನಿನ ಮಾಡಿಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಮನೇಲಿ ಒಂದ್ಸಲ ಟ್ರೈ ಮಾಡಿ. Thank you for watching. Bye, take care, good night.